ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಪ್ರಿಯ ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್ ಇವತ್ತು ನಿಮ್ಮ ಜೊತೆ ಆಗಿದ್ದೇನೆ. ಸ್ನೇಹಿತರೆ, ನಾನಿವತ್ತು ತಮ್ಮೆಲ್ಲರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಹಾಗೆ ಆ ಗಣೇಶ, ಆ ಗೌರಿ ತಾವು ಅಂದ್ಕೊಂಡಂತಹ ಎಲ್ಲ ಕಾರ್ಯಗಳು ಯಶಸ್ವಿಯಾಗುವಂತೆ ಮಾಡಲಿ. ಹಾಗೆ ತಮ್ಮ ಆಶೆ ಆಕಾಂಕ್ಷೆಗಳು ಎಲ್ಲವೂ ಕೂಡ ಈಡೇರಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ, ಇವತ್ತು ನಾವು Modaka ಅಂತಕ್ಕಂತಹ ಒಂದು ಸಿಹಿ ತಿಂಡಿಯ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. Modaka ಅಂದರೆ ಏನು, ಅದನ್ನು ಹೇಗೆ ತಯಾರು ಮಾಡ್ತಾರೆ, ಹಾಗೆ ಈ ಮೋದಕನ ಯಾಕೆ ನಾವು ಸೇವನೆ ಮಾಡಬೇಕು ಅಂತಕ್ಕಂತಹ ವಿಷಯವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ Modaka ಅಂತಕ್ಕಂತಹ ಆಹಾರ ಏನಿದೆ, ಸಿಹಿ ತಿಂಡಿ, ಇದನ್ನು ಹೆಚ್ಚಾಗಿ ಪಶ್ಚಿಮದಲ್ಲಿ ಮತ್ತು ದಕ್ಷಿಣ ಭಾಗದಲ್ಲಿ ಹೆಚ್ಚಾಗಿ ಬಳಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಒಂದು ರೀತಿಯ ಹೂರಣದ ರೀತಿಯಲ್ಲಿರ್ತವೆ ಇರುತ್ತೆ. ಇದನ್ನು ನಾವು ಬೆಲ್ಲ, ಕೊಬ್ಬರಿ ಮತ್ತು ತೆಂಗಿನಕಾಯಿ ಇವೆಲ್ಲವನ್ನ ಬಳಸ್ಕೊಂಡು, ಹಾಗೆ ಗೋಧಿ ಹಿಟ್ಟು ಇರ್ಬೋದು ಅಥವಾ ಮೈದಾ ಹಿಟ್ಟು, ಈ ಒಂದು ಹಿಟ್ಟುಗಳನ್ನು ಬಳಸ್ಕೊಂಡು ನಾವು ಮೋದಕವನ್ನು ಹೂರಣದ ರೀತಿಯಲ್ಲಿ ತಯಾರು ಮಾಡೋದನ್ನು ಗಮನಿಸ್ತೇವೆ. ಈ ಹಿಟ್ಟೇನಿದೆ, ಇದನ್ನು ಆವಿಯ ಮೂಲಕ ಬೇಯಿಸ್ಬೋದು ಅಥವಾ ಎಣ್ಣೆಯಲ್ಲಿ ಕರಿಯುವಂಥದ್ದನ್ನು ಕೂಡ ಮಾಡ್ಬೋದು. ಈ ಮೋದಕ ಅಂತಕ್ಕಂಥದ್ದನ್ನು ನೀವು ಎಣ್ಣೆಯಲ್ಲಿ ಕೂಡ ಕರಿಬೋದು ಅಥವಾ ನಿಮಗೆ ಅದೇನು ಇಷ್ಟ ಆಗಲಿಲ್ಲ ಅಂದರೆ ನೀವು ಆವಿಯ ಮೂಲಕ ಇದನ್ನು ಬೇಯಿಸ್ಬೋದು. ಈ ಮೂಲಕ ಇದನ್ನು ತಯಾರು ಮಾಡ್ತಾರೆ. ಇದನ್ನು ಪ್ರಮುಖವಾಗಿ ಗಣೇಶ ಚತುರ್ಥಿ ಹಾಗೂ ಸಂಕಷ್ಟಹರ ಚತುರ್ಥಿ ಅಂತ ಮಾಡ್ತಾರೆ. ಇದು ಪ್ರತಿ ತಿಂಗಳು ಇರುತ್ತೆ, ನೀವು ಕ್ಯಾಲೆಂಡರ್ನಲ್ಲಿ ಗಮನಿಸಿರ್ಬೋದು ಸಂಕಷ್ಟಹರ ಚತುರ್ಥಿ ಅಂತಕ್ಕಂಥದ್ದು. ಅದು ಅವತ್ತು ಕೂಡ ಈ ಮೋದಕವನ್ನು ತಯಾರು ಮಾಡೋದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಹಾಗಾದರೆ ಮೋದಕ ಅಂದರೆ ಏನು ಅಂತಕ್ಕಂಥದ್ದನ್ನು ನೋಡೋದಾದರೆ, ಮೋದಕ ಅಂದರೆ ಆನಂದ. ಮೋದಕ ಅಂದರೆ ಆನಂದ. ಅಂದರೆ ಇದನ್ನು ಗಣೇಶನಿಗೆ ಯಾಕೆ ಪ್ರಿಯ ಅಂತ ನೋಡೋದಾದರೆ, ಭಕ್ತರು ಆನಂದದಿಂದ ಈ ಒಂದು ತಿಂಡಿಯನ್ನು ನನಗೆ ಅರ್ಪಿಸಬೇಕು ಅಂತಕ್ಕಂಥದ್ದು ಗಣೇಶನ ಒಂದು ಆಸೆ. ಅಂದರೆ ಗಣೇಶ ಈ ಒಂದು ಮೋದಕವನ್ನು ಭಕ್ತರು ನನಗೆ ಆನಂದದಿಂದ ಅರ್ಪಿಸಬೇಕು ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸೋ ಜೊತೆಗೆ ಇದು ಜ್ಞಾನದ ಒಂದು ಸಂಕೇತವಾಗಿ ನಿಲ್ಲುತ್ತೆ. ಭಕ್ತರಿಗೆ ಎಲ್ರಿಗೂ ಕೂಡ ಜ್ಞಾನವನ್ನು ದೊರಕಬೇಕು ಅಂತಕ್ಕಂಥದ್ದು ಗಣೇಶನ ಒಂದು ಆಸೆ. ಇನ್ನು ಪುರಾಣದ ಪ್ರಕಾರವಾಗಿ ನೋಡೋದಾದರೆ, ಗಣೇಶನ ಜನನವಾದಾಗ ದೇವಾದಿ ದೇವತೆಗಳು ಪಾರ್ವತಿಗೆ ಈ ಮೋದಕವನ್ನು ನೀಡೋದ್ರ ಮೂಲಕ ಪಾರ್ವತಿಯನ್ನು ಖುಷಿಪಡಿಸಿದ್ದಾರೆ. ಹಾಗೆ ಗಣಪತಿಗೆ ಈ ಒಂದು ತಿಂಡಿಯನ್ನ ಪ್ರಿಯ ಅಂತ ಹೇಳಿ ಪರಿಗಣಿಸಿದ್ದಾರೆ. ಅಂದರೆ ಪಾರ್ವತಿಗೆ ಈ ಒಂದು ತಿಂಡಿಯನ್ನ ಕೊಡೋದ್ರ ಮೂಲಕ ಆ ಒಂದು ಪ್ರಿಯವಾದ ಏನು ತಿಂಡಿ ಇದೆ ಇದು ಗಣೇಶ ಚತುರ್ಥಿಗೂ ಕೂಡ ಇದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಉಲ್ಲೇಖವನ್ನು ನಾವು ಪುರಾಣದಲ್ಲಿ ಗಮನಿಸ್ತೇವೆ. ನಾವು ಪ್ರಮುಖವಾಗಿ ಗಣೇಶ ಹಬ್ಬದ ದಿನ ಈ ಮೋದಕವನ್ನು ತಯಾರು ಮಾಡುವಂಥ ಸಂದರ್ಭದಲ್ಲಿ ಉಂಡೆಯ ರೀತಿಯಲ್ಲಿ ತಯಾರು ಮಾಡ್ತೇವೆ. ಅದ್ರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಅದ್ರ ಬಗ್ಗೆ ಹೆಚ್ಚು ನಾವು ತಲೆಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇವತ್ತು ಈ ಮೋದಕವನ್ನು ಒಟ್ಟು 21 ಮೋದಕವನ್ನು ಗಣೇಶನಿಗೆ ಇಡಬೇಕು ನೈವೇದ್ಯ ಮಾಡುವಂಥ ಸಂದರ್ಭದಲ್ಲಿ. ಅದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಪ್ರತಿ ವರ್ಷ ಗಣಪತಿ ಹಬ್ಬದ ದಿನ ಮೋದಕವನ್ನು ತಯಾರು ಮಾಡ್ತಾರೆ. ಆ ಮೋದಕವನ್ನು ಒಟ್ಟು 21 ಮೋದಕವನ್ನು ತಯಾರು ಮಾಡಬೇಕು. ಯಾಕೆ ಅದರಿಂದನೇ ಗಣೇಶನನ್ನು ಮೋದಕ ಪ್ರಿಯ ಅಂತ ಹೇಳಿ ನಾವು ಕರಿತೇವೆ. ಇದಾಗಿತ್ತು ಸ್ನೇಹಿತರೆ ಮೋದಕಕ್ಕೆ ಸಂಬಂಧಿಸಿದಂಥ ಒಂದು ವಿಶೇಷ ಮಾಹಿತಿ. ಮೋದಕ ಅಂತಕ್ಕಂಥದ್ದು ಗಣೇಶನಿಗೆ ಪ್ರಿಯವಾದಂತಹ ಒಂದು ಸಿಹಿ ತಿಂಡಿ. ಇದನ್ನು ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿರ್ಬೋದು, ಅಥವಾ ಯಾವುದೇ ದೇವಾಲಯಗಳಲ್ಲಿರ್ಬೋದು, ಅಥವಾ ಯಾವುದೇ ಬೀದಿಗಳಲ್ಲಿರ್ಬೋದು, ಗಣೇಶನನ್ನು ಕೂರಿಸಿದಂಥ ಸಂದರ್ಭದಲ್ಲಿ ಈ ಮೋದಕ ಅಂತಕ್ಕಂಥ ತಿಂಡಿಯನ್ನು ಪ್ರತಿಯೊಬ್ಬರೂ ಕೂಡ ಇಡೋದನ್ನು ನಾವು ಗಮನಿಸ್ತೇವೆ. ಇದು ಗಣೇಶನಿಗೆ ಪ್ರಿಯವಾದ ಕಾರಣದಿಂದಾಗಿ ಹೆಚ್ಚಾಗಿ ಮೋದಕವನ್ನೇ ಕೆಲವು ಕಡೆ ಪ್ರಸಾದವಾಗಿ ನೀಡ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತೇವೆ. ಮತ್ತು ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ 1 ರೂಪಾಯಿ ಕೂಡ ಖರ್ಚಾಗದೆ ಉಚಿತವಾಗಿ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೋನ್ಪೇಯಿಂದಾಗಲಿ ಗೂಗಲ್ ಪೇಯಿಂದಾಗಲಿ ದುಡ್ಡು ಕಟ್ಟಾಗೋದಿಲ್ಲ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.